ಗುರುವಿನ ಉಪಕಾರವನ್ನು ಏನು ಮಾಡಿದರೂ ತೀರಿಸಲಿಕ್ಕೆ ಸಾಧ್ಯ ಇಲ್ಲ. ಅಂಥ ಗುರುವಿನ ಒಂದು ಪುಣ್ಯ ಸ್ಮರಣೆಯನ್ನು ಈ ಒಂದು ಹನುಮಾಪುರ ಗ್ರಾಮದಲ್ಲಿ ನಾವು ನೀವೆಲ್ಲರೂ ಮಾಡ್ತಾ ಇದ್ದೀವಿ ಪುಣ್ಯಾತ್ಮರೇ. ಯಾಕಂದರೆ ಗುರುವಿಗಿಂತ ಶ್ರೇಷ್ಠವಾದದ್ದು ಜಗತ್ತಿನಲ್ಲಿ ಯಾವುದೂ ಇಲ್ಲ. ಅದು ತಿಳಿದವರಿಗೆ ಮಾತ್ರ. ಹೇಳ್ತಾ ಇರೋ, ನ ಗುರುರಧಿಕಂ, ನ ಗುರುರಧಿಕಂ, ನ ಗುರುರಧಿಕಂ. ಯಾಕಂದ್ರೆ ಗುರುವಿನಕ್ಕಿಂತ ಶ್ರೇಷ್ಠವಾದ ಜಗತ್ತಿನಲ್ಲಿ ಯಾವುದೂ ಇಲ್ಲ. ಅಂಥ ಒಂದು ಸದ್ಗುರುವಿನ ಪುಣ್ಯಾರಾಧನೆಯನ್ನು ನಾವು ನೀವೆಲ್ಲರೂ ಮಾಡ್ತಾ ಇದ್ದೀವಿ. ಯಾಕಂದ್ರೆ ಜಗತ್ತಿನಲ್ಲಿ ಋಣಗಳದಾವು, ಆ ಋಣಗಳನ್ನು ತೀರಿಸಬೇಕಾಗಿದೆ ನಾವು. ತಂದೆ ತಾಯಿಯ ಋಣ, ಋಷಿ ಋಣ, ಪಂಚಮಹಾಭೂತಗಳ ಋಣ, ಗುರುವಿನ ಋಣ, ಸಮಾಜದ ಋಣ ಅಂತ ಬರ್ತಾ ಇದ್ದಾವೆ. ಆ ಋಣವನ್ನು ನಾವು ಏನು ಮಾಡಿದರೂ ತೀರಿಸಲಿಕ್ಕೆ ಸಾಧ್ಯ ಇಲ್ಲ. ಅಂಥ ಒಂದು ಮುದುಗಂಡೇಶ್ವರ ಅಜ್ಜನವರ ಒಂದು ಉಪಕಾರ ಸ್ಮರಣೆಯನ್ನು ನಮ್ಮ ಅಮರೇಶ್ವರ ಅಜ್ಜವರು ನೋಡ್ಬೇಕ್ರಿ. ಯಾರು ಗುರುವಿನ ಮಹತ್ವ ಗೊತ್ತದ ಅವರು ಮಾತ್ರ ಗುರುವಿಗೆ ಶರಣರಾಗಿ ಗುರುವಿನ ತನ್ನ ಸರ್ವಸ್ವ ಅಂತ ತಿಳಿದಿರ್ತಾರೆ. ಗುರುವೇ ತಂದೆ, ಗುರುವೇ ತಾಯಿ, ಗುರುವೇ ಬಂಧು ಬಳಗವು, ಗುರುವೇ ಸರ್ವಸ್ವ, ಗುರುವೇ ತಾಯಿದನ, ಗುರುವೇ ತಂದೆ ಅಂತ ತಿಳಿದಿರ್ತಕ್ಕಂಥ ನಮ್ಮ ಅಮರೇಶ್ವರ ಅಜ್ಜವರು ಅಂತ ಗುರುವಿನ ಪುಣ್ಯಾರಾಧನೆ. ನೀವು ಮೊನ್ನೆ ಕೌಲ್ಗುಡಕ್ಕೆ ಬಂದಿರ್ಬೇಕಲ್ಲ ಎಲ್ಲರೂ, ಅಲ್ಲಾದರೂ ಸಹಿತ ದೊಡ್ಡ ರೀತಿಯಲ್ಲಿ ಏನು ಮಾಡ್ರು ಅಂದ್ರೆ ಗುರುವಿನ ಒಂದು ಉಪಕಾರ, ಗುರುವಿನ ಪುಣ್ಯ ಸ್ಮರಣೋತ್ಸವ ಅನ್ನತಕ್ಕಂಥ ಕಾರ್ಯಕ್ರಮ ಮಾಡ್ರು. ಯಾಕಂದ್ರೆ ಗುರುಗಳೇನು ನಮಗೆ ವಿದ್ಯೆಯನ್ನು ಧಾರೆ ಎರೆದಿರ್ತಾರೆ, ಆದ್ರೆ ಆ ಗುರುವಿನ ಉಪಕಾರ ಸ್ಮರಣೆಯನ್ನು ಮಾಡಲಾರ್ರ ಜಗತ್ತಿನಲ್ಲಿ ಭಾಳ ಜನ ಅದಾರ ಪುಣ್ಯಾತ್ಮರೇ. ಯಾಕಂದ್ರೆ ಒಬ್ಬ ಗುರು ಬೆಳಕಿಗೆ ಬರಬೇಕಾಗಿತ್ತಂದ್ರೆ ಶಿಷ್ಯ ಯೋಗ್ಯದಂದ್ರೆ ಮಾತ್ರ ಗುರು ಬೆಳಕಿಗೆ ಬರ್ತಾ ಇದ್ದಾನೆ. ಈಗ ನಮ್ಮ ಮುದುಗಂಡೇಶ್ವರ ಅಜ್ಜವರ ಇಷ್ಟು ಪ್ರಭಾವ ಬರಬೇಕಾಗಿತ್ತಂದ್ರೆ ಅವರಿಗೆ ಯೋಗ್ಯವಾಗಿರತಕ್ಕಂಥ ಶಿಷ್ಯರು ಯಾರಂದ್ರೆ ನಮ್ಮ ಅಮರೇಶ್ವರ ಅಜ್ಜರ ಅದಾರನ್ನ ಗುರುವಿನ ಒಂದು ಪ್ರಭಾವ ಏನಾಗ್ತಾ ಇದೆ ಅಂದ್ರೆ ಜಗತ್ತಿಗೆ ತೋರ್ತಾ ಇದೆ. ಇಲ್ದಿದ್ರೆ ಎಲ್ಲರೂ ಶಿಷ್ಯರು ಉಂಡುಂಡು ಮಲಗ್ತೀರಂದ್ರೆ ಈ ರೀತಿಯ ಗುರುವಿನ ಉಪಕಾರ ಸ್ಮರಣೆ ಆಗ್ತಿತ್ತೇನ್ರಿ? ಎಂಥ ಒಂದು ಚಟುವಟಿಕೆ ಅದ ಅವ್ರದ್ದು, ಅಪ್ಪಾಜಿ ಅವ್ರದ್ದು ನೋಡ್ಬೇಕ್ರಿ. ಮೊನ್ನೆ ತವರಿನ ಹುಡುಗರೇ ಆ ಒಂದು ಎಲ್ಲ ಕೌಲ್ಗುಡದ ಹೆಣ್ಮಕ್ಳಿಗೆ ಕೊಟ್ಟರೆ ಎಲ್ಲ ಹೆಣ್ಮಕ್ಳು ಪಾಪ ತಕೋತ ಕೂತಿರು ಅಂಥ ಒಂದು ಕಾಲದಲ್ಲಿ. ಯಾಕಂದ್ರೆ ತವರು ಮನೆಯವ್ರ ಹೆಣ್ಮಕ್ಳಿಗೇನ ಯಾರು ಮಾಡುವಾರು ಅಂದ್ರೆ ಈಗಿನ ಅಂತಂದ್ರೆ ಕರಿವಾರು. ಅಂಥದ್ರೊಳಗೆ ತವರಿನ ಹುಡುಗರು ಎನ್ನ ಎಷ್ಟು ಹೆಣ್ಮಕ್ಳು ಬರ್ತಾರಲ್ಲ ಅವ್ರು ಎಲ್ಲರಿಗೂ ಕೊಟ್ಟರು ಪುಣ್ಯಾತ್ಮರು. ಎಲ್ಲರೂ ಅಳ್ತಿದ್ರು, ಹೆಣ್ಮಕ್ಳು ಎಲ್ಲರೂ ಅಳ್ತಿದ್ರು. ಯಾಕೆ 20 ವರ್ಷ ಆತ್ ನಾ ತವ್ರ ಮನೆಗೆ ಬಂದಿಲ್ರಿ, 30 ವರ್ಷ ಆತ್ ನಾ ತವ್ರ ಮನೆಗೆ ಬಂದಿಲ್ಲ, ನಾ ನಿಮ್ಮಿಂದ ನಾ ತವ್ರ ಮನೆಗೆ ನೋಡ್ರಿ ಅಳ್ತಿದ್ರು ಎಲ್ಲರೂ ಪುಣ್ಯಾತ್ಮರೇ. ಅಂತ ಒಂದು ಕಾರ್ಯಕ್ರಮ ಮಾಡ್ರು. ಅದು ಅಲ್ಲದೆ ರೈತರ ಪಾದ ಪೂಜೆಯನ್ನು ಮಾಡ್ರಿ ಪುಣ್ಯಾತ್ಮರೇ. ರೈತರ ಪಾದ ಪೂಜೆ ಮಾಡಿ ತಾವ ಸಾಷ್ಟಾಂಗ ಹಾಕಿರಿ. ಯಾವ ಸನ್ಯಾಸಿಗಳಿಗ್ರಿ ಅರಿ ಹೊಲಸಾಗ್ತಾವತ್ತೆ, ಎಲ್ಲರೂ ದೂರ ಇರತ್ತಾರ. ಈಗ ಸನ್ಯಾಸಿಗಳಾದವರು ಕುರ್ಚಿ ಮ್ಯಾಗ ಕುಂಡ್ಬೇಕಾರೆ ವಿಚಾರ ಮಾಡ್ತಾರೆ ಈಗ. ಆದರೂ ಸಹಿತಂತ ರೈತರಿಗೆ ಸಾಷ್ಟಾಂಗವನ್ನು ಹಾಕಿದ್ರು ನಮ್ಮ ಅಪ್ಪಾಜಿಯವರು. ಅಷ್ಟೇ ಅಲ್ಲ, ಸೈನಿಕರು ಈಗ ಪಾಕಿಸ್ತಾನ ಮತ್ತು ಭಾರತ ಯುದ್ಧ ನಡೆದಿತ್ಲ, ಅದಾಗ ಜೋರಿತ್ರಿ, ಎಷ್ಟೋ ಜನ ಸಾಯ್ತಿದ್ರು. ಅದರ ಉಪಕಾರ ಸ್ಮರಣೆಯ ಸಲುವಾಗಿ ಸೈನಿಕರ ಒಂದು ಮೆರವಣಿಗೆ ಅವರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಮಾಡಿದರು. ಈಗಿನ ಸಮಾಜದಲ್ಲಿ ಏನು ಮಾಡ್ಬೇಕಾಗ್ಯದ ಅಂದ್ರೆ, ಬರೀ ಆಧ್ಯಾತ್ಮ ಅಂದ್ರೆ ಯಾರು ಬರುವುದಿಲ್ಲ. ಅದಕ್ಕಾಗಿ ವೈಚಾರಿಕ ದೃಷ್ಟಿಯಿಂದ, ಸಾಮಾಜಿಕ ದೃಷ್ಟಿಯಿಂದ ನಮ್ಮ ಅಪ್ಪಾಜಿಯವರು ಏನು ಮಾಡ್ಕೋತ ಬಂದಾರಂದ್ರೆ ಇಂಥ ಒಂದು ದೊಡ್ಡ ದೊಡ್ಡ ಕಾರ್ಯಕ್ರಮ ಮಾಡ್ಕೋತ ಬಂದಿದ್ದಾರೆ. ನಿಮ್ಮ ಊರಿನ ಪುಣ್ಯ ಭಾಳ ಐತಿ, ನೀವು ತಿಳ್ಕೊಬೇಕು ಅದನ್ನು. ನಮ್ಮ ಪರಿಸ್ಥಿತಿ ಹೆಂಗಾಗೈತಿ ಅಂದ್ರೆ ಉಣ್ಣಿ ಕೆಚ್ಚಲಾಗಿದ್ದಂಗೆ ಆಗೈತಿ ನಮ್ಮ ಪರಿಸ್ಥಿತಿ. ಉಣ್ಣಿ ಕೆಚ್ಚಲಾಗಿದ್ರೆ ಅದು ಹಾಲು ಕುಡಿಯೋದಿಲ್ಲ, ಅದೇನು ಕುಡಿತೈತ್ರಿ? ರಕ್ತನ ಇರ್ತೈತಿ. ಅದು ಹೆಂಗು ನಮಗೇನಾಗೈತಿ ಅಂದ್ರೆ ನಮ್ಮೂರವರ ಬಿಡಿ ಹಿಂಗಾಗೈತಿ. ಹಂಗೆ ತಿಳ್ಕೊಬೇಡ್ರಿ ಪುಣ್ಯಾತ್ಮರೇ. ನೀವು ಮೊದಲು ಏನು ತಿಳ್ಕೊಂಡ್ರಿ ತಿಳ್ಕೊಂಡ್ರಿ, ಆದ್ರೆ ಈಗ ಏನಾಗೈತಿ ಅಂದ್ರೆ ಅವ್ರ ಅಥಣಿ ಮಹಾರಾಷ್ಟ್ರದಲ್ಲಿ ಅಮರೇಶ್ವರ ಅಜ್ಜಾರ ಪ್ರಭಾವ ಎಷ್ಟೈತೆ ಅನ್ನೋದು ನಿಮಗಿನ್ನೂ ಗೊತ್ತಿಲ್ಲ. ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ಪುಣ್ಯಾತ್ಮರ ಅಥಣಿ ತಾಲೂಕದಾಗಂತೂ ಎಲ್ಲ ಕಡೆ ಏನಾಗ್ಯದ ಅಂದ್ರೆ ಪರಮ ಪೂಜ್ಯರ ಒಂದು ಪ್ರಭಾವ ಭಾಳ ಅದ. ಯಾಕ ಅಷ್ಟು ಸರಳ ಅದಾರ ಅವ್ರು, ಅದನ್ನ ತಿಳ್ಕೊಬೇಕು ನೀವು. ಅಷ್ಟು ಸರಳ ಅದಾರ, ಅಂಥದ್ದು ಇಂಥದ್ದು ಅನವರಲ್ಲ. ಅಷ್ಟಲ್ಲಿ ಇಟ್ಟೆಲ್ಲ ಹೇಳ್ತಾನೆ ಪುಣ್ಯಾತ್ಮರೇ, ನಿಮ್ಮ ಊರಾಗ ಒಬ್ಬ ಇಂಜಿನಿಯರ್ ಹುಟ್ಟಬೋದು, ಒಬ್ಬ ಡಾಕ್ಟ್ರ್ ಹುಟ್ಟಬೋದು, ಒಬ್ಬ ವಕೀಲ್ ಹುಟ್ಟಬೋದು, ಒಬ್ಬ ಸನ್ಯಾಸಿ ಹುಟ್ಟೋದು ಭಾಳ ಕಠಿಣ ಐತಿ ಈಗಿನ ಕಾಲದಾಗ. ಲಕ್ಷ ಇಡ್ರಿ ನೀವು, ಒಬ್ರು ಸನ್ಯಾಸಿ ಹುಟ್ಟೋದು ಭಾಳ ಕಠಿಣ ಅದ ಈಗಿನ ಕಾಲದಲ್ಲಿ. ಎಲ್ಲ ವನಗಳಲ್ಲಿ ಇರ್ತಾ ಇದಾವ, ಎಲ್ಲ ವನಗಳು ಎಲ್ಲ ಅರಣ್ಯ ಇರ್ತಾವ, ಆದ್ರೆ ಎಲ್ಲ ಗಿಡಗಳು ಇರುವುದು ಭಾಳ ಸಹಜದ. ಆದ್ರೆ ಶ್ರೀಗಂಧ ಗಿಡ ಎಲ್ಲರ ಒಂದೇ ಇರ್ತದ ಪುಣ್ಯಾತ್ಮರೇ. ಹೆಂಗೋ ಹಂಗೆ ಹನಮಾಪುರ ಗ್ರಾಮದ ಒಂದು ಏನು ಪುಣ್ಯ ಅಂಬಲ, ನಿಮ್ಮ ಊರಾಗ ಇಂಥ ಒಬ್ರು ಮಹಾತ್ಮರು ಅದಾರ, ಅದ್ರ ಪ್ರಯೋಜನ ತಗೋರಿ ಅಂತ ಹೇಳತ್ತನ್ನ. ಇಷ್ಟೇ ಪ್ರಯೋಜನ ತಗೋಬೇಕು ನಾವು. ಯಾಕಂದ್ರೆ ಅವರು ತಮ್ಮ ಜೀವನವನ್ನು ತಮ್ಮ ಶರೀರವನ್ನ ಲಕ್ಷಿಸಲಾರದೆ ಬರುತ್ನಾಗ ಅವ್ರ ಕಾರ್ಗಡೆ ಅವ್ರ ಆತ್ಮೀಯರು ಇರ್ಬೇಕು ಅವರು ಅಂದರು. ನಮ್ಮ ಅಪ್ಪಾರು ಒಟ್ಟ ಶರೀರ ಕಡೆ ಲಕ್ಷ್ಯ ಕೊಡುದಿಲ್ರಿ, ದೂರ ದೂರ ಕಾರ್ಯಕ್ರಮಕ್ಕೆ ಹೋಗ್ತಾ ಇದ್ದಾರೆ, ಶರೀರ ಅವ್ರದ್ದು ಪರಿವಾನ ಇಲ್ಲ. ಯಾಕೆ ಇನ್ನೊಬ್ಬರ ಸಲುವಾಗಿ, ಸಮಾಜದ ಸಲುವಾಗಿ ಏನು ಮಾಡ್ತಾ ಇದ್ದಾರೆ ಅಂದ್ರೆ, ಒಂದು ಉದಕಡ್ಡಿ ಏನು ಮಾಡ್ತದ ಅಂದ್ರೆ ತನ್ನ ಮೇಯಿಸಿಟ್ಕೊಂಡು ಇನ್ನೊಬ್ಬರಿಗೆ ಸುವಾಸನೆಯನ್ನು ಹೆಂಗೆ ಬೀರ್ತದಲ್ಲ ಹಂಗೆ ತಮ್ಮ ಶರೀರದ ಪರಿವೆಯನ್ನು ಇರಲಾರದೆ ಇವತ್ತಿನ ದಿವಸ ಸಮಾಜಕ್ಕೆ ಇಂಥ ಒಂದು ಒಳ್ಳೊಳ್ಳೆಯ ಕೆಲಸಗಳನ್ನ ಮಾಡ್ತಾ ಇದ್ದಾರೆ ಅಂದ ಬಳಿಕ ನಮಗೆ ಹೆಮ್ಮೆ ಇರಬೇಕು ಪುಣ್ಯಾತ್ಮರೇ.
ನಿನ್ನೆ 9:30ಕ್ಕೆ ಫೋನ್ ಹಚ್ಚಾರ, ಇವತ್ತಿಂತ ದೊಡ್ಡ ಕಾರ್ಯಕ್ರಮ ಇಟ್ಕೊಂಡಾರ. ನಾವು ಒಂದು ಕಾರ್ಯಕ್ರಮ ಮಾಡ್ಬೇಕಾದ್ರೆ ಒಂದು ವರ್ಷ ಗುದ್ದಾಡ್ತು. ಅವ್ರನ್ನ ಕರೆಸ್ರಿ, ಇವ್ರನ್ನ ಕರೆಸ್ರಿ, ಹಂಗ ಮಾಡ್ರಿ ಹಿಂಗ ಮಾಡ್ರಿ. ನೀನು 9:30ಕ್ಕೆ ಫೋನ್ ಹಚ್ಚಿರಿ, ಇಲ್ರಪ್ಪ ನಂಗೆ ಆರಾಮಿಲ್ಲ ಇನ್ಯ, ಇಲ್ಲ ಗಾಡಿ ಕೊಟ್ಟು ಕಳ್ಸ್ನಂದ್ರೆ ಕಳ್ಸಿರೋರು ಗಾಡಿ ಕೊಟ್ಟ. ಅಂದ್ರೆ ಏನು, ಇಂಥ ಸರಳವಾಗಿರತಕ್ಕಂಥ ಇಂಥ ಸದ್ಗುರುನಾಥ ಸಿಗುವುದು ಭಾಳ ಕಠಿಣ ಅದ. ಅದಕ್ಕಾಗಿ ಹೇಳ್ತಾ ಇದ್ದಾರೆ ಅವರು, ಗುರು ಏನೋ ಒಳ್ಳೆಯ ಇರ್ತಾನಾದ್ರೆ ಶಿಷ್ಯರು ಇರ್ಬೇಕಲ್ಲ. ಗುರುವಿನಲ್ಲಿ ಏನಿರ್ತದ? ಕರುಣೆ, ಸತ್ಕಲೆ, ಶಾಸ್ತ್ರ ಪರಿಣತೆ, ನಿರಾಸೆ, ಸೌಂದರತೆ, ಸುಮುಖತ್ವ, ಸುಜ್ಞಾನಗಳಿರಲವನೇ ಸೇವ್ಯ ಗುರುವಕ್ಕು. ಗುರುವಿನಲ್ಲಿ ಕರುಣ ಅದ, ಆದ್ರೆ ನಿಮ್ಮಲ್ಲಿ ತಳಮಳ ಇರ್ಬೇಕಲ್ಲ. ಈಗ ನಿಮ್ಮ ಊರಿಗೆ ಇಂಥ ಮಹಾತ್ಮರನ್ನ ಕರೆಸಿ ಎಲ್ಲ ಕಾರ್ಯಕ್ರಮ ಮಾಡ್ತಾರಂದ್ರೆ ನೀವು ಇಲ್ಲಿ ಬಂದು ಕುಂಡ್ಬೇಕು, ಇಲ್ಲಿ ಸೇವಾ ಮಾಡ್ಬೇಕು. ಯಾಕೆ ಗುರು ಏನದನ? ಸೇವಾ ಪ್ರಿಯದನ ಪುಣ್ಯಾತ್ಮರೇ. ಗುರು ನಿಮ್ದೇನು ಅಪೇಕ್ಷೆ ಮಾಡುದಿಲ್ಲವ. ಅಂತ ಮುದುಗಂಡೇಶ್ವರ ಆಶೀರ್ವಾದ ಇದ್ದವರು ಏನ ಏನು ಏನು ಅವ್ರ ಮನಸ್ಸು ಮಾಡ್ರೆ ಏನೆಲ್ಲ ಸಾಧ್ಯದ ಪುಣ್ಯಾತ್ಮರೇ. ಮೊನ್ನೆ ನೋಡ್ಬೇಕು ಎಂಥ ದೊಡ್ಡ ಕಾರ್ಯಕ್ರಮ, ಯಾರ್ದು ಮನಸ್ಸು ನೋಸ್ಲಿಲ್ಲ ಅವರು. ಆಗ ವಿಚಾರ ಮಾಡೀನಿ, ಎಲ್ಲರಿಗೂ ಸಾಧ್ಯ ಇಲ್ಲ ಅದು. ಒಂದಿ ಟೆನ್ಷನಾರ ನಾವು ಸಿಟ್ಟಿಗೆ ಬರ್ತೇವೆ, ಅವ್ರು ಇಲ್ಲ ಇಲ್ಲ. ಯಾಕಂದ್ರೆ ಅಂಥ ಒಂದು ಕರುಣಾಶಾಲಿಗಳು ಗುರುಗಳು ಸಿಕ್ಕಿದ್ದಾರೆ, ಅವರ ಪ್ರಯೋಜನವನ್ನು ನಾವು ತೆಗೆದುಕೊಳ್ಳಬೇಕಂತ ಹೇಳ್ತಾ ವಿಷಯವನ್ನ ಇಟ್ಟಿದ್ದಾರೆ. ಏನು? ದುರಿತ ಕರ್ಮವನ್ನೊಲ್ಲದಿರು ಪುಣ್ಯವನ್ನೇ ಮಾಡು. ನಾವೆಲ್ಲರೂ ಏನನ್ನ ಅಪೇಕ್ಷೆ ಮಾಡ್ತಾ ಇದ್ದೀವಿ ಅಂದ್ರೆ ಸುಖವನ್ನ ಅಪೇಕ್ಷೆ ಮಾಡ್ತಾ ಇದ್ದೀವಿ. ಎಲ್ಲರಿಗೂ ಏನು ಬೇಕಾಗೈತ್ರಿ? ಈಗ ನೀವು ಇಲ್ಲೆಲ್ಲರೂ ಬಂದಿರಿ, ಯಾಕೆ ಬಂದಿರಿ? ನಂಗೆ ಸುಖ ಆಗ್ಲಿ ಅಂತ ಬಂದಿರಿ ಇಲ್ಲಿ ನೀವು? ನಂಗೆ ಸುಖ ಸಿಗ್ಲಿ ಅಂತ ಬಂದಿದ್ದೇವೆ ನಾವು. ಸುಖ ನಮ್ಗೆ ಸಿಗಬೇಕಾಗಿತ್ತಂದ್ರೆ ನಾವು ಏನು ಮಾಡ್ಬೇಕ್ರಿ? ಸುಖ ಸಿಗಬೇಕಾಗಿತ್ತಂದ್ರೆ ನಾವೇನು ಮಾಡಬೇಕು ಅನ್ನೋದೇ ಹೇಳತ್ತಾರ ಅವರು. ಅದು ಎಂಥ ಸುಖ ಸಿಗಬೇಕ್ರಿ? ದುಃಖನ ತಕ್ಕಂಥದ್ದು ಬಂದಿರಬಾರದು, ಶಾಶ್ವತವಾಗಿರತಕ್ಕಂಥ ಸುಖ ನಮಗೆ ಸಿಗಬೇಕು. ಆ ಸುಖ ಸಿಗಬೇಕಾಗಿತ್ತಂದ್ರೆ ಶ್ರೀಮನ್ ನಿಜಗುಣ ಶಿವ ಹೇಳ್ತಾ ಇದ್ದಾರೆ, ನೀ ಏನು ಮಾಡಬೇಡ, ಪಾಪ ಕರ್ಮವನ್ನ ಮಾಡಬೇಡ. ನೀ ಏನು ಮಾಡು? ಪುಣ್ಯವನ್ನೇ ಮಾಡು. ಇನ್ನು ಪಾಪ ಪುಣ್ಯ ಅಂದ್ರೆ ಎದಕ್ಕಂತಾರ್ರಿ? ಅದು ಬೇಕಲ್ಲ. ನಾವು ಒಟ್ಟು ಕರ್ಮ ಮಾಡ್ತೇವೆ, ವಿಚಾರ ಮಾಡೋದಿಲ್ಲ. ಒಟ್ಟು ಕರ್ಮ ಮಾಡ್ತೇವೆ, ಅದ್ರ ಫಲ ಭೋಗಿಸಬೇಕಾಗ್ತೈತೆ. ಅದು ಹೇಳ್ತಾ ಇದ್ರ ಅವ್ರು, ನಾ ಭುಕ್ತಂ ಕ್ಷೀಯತೆ ಕರ್ಮ ಕಲ್ಪ ಕೋಟಿ ಶತ ಇರಪಿ. ನಾವು ಮಾಡಿರತಕ್ಕಂಥ ಕರ್ಮ ಕಲ್ಪ ಕೋಟಿ ವರ್ಷಗಳಾದರೂ ಸಹಿತ ಅದನ್ನು ಭೋಗಿಸತಿರ್ಬೇಕು ನಾವು. ಅದಕ್ಕಾಗಿ ಮಾಡುತ್ನ್ಯಾಗ ಏನು ಮಾಡ್ಬೇಕ್ರಿ? ಒಳ್ಳೆಯ ಕರ್ಮವನ್ನು ಮಾಡು. ಒಳ್ಳೆಯ ಕರ್ಮ ಅಂದ್ರೆ ಏನ್ರಿ? ಪುಣ್ಯ ಕರ್ಮವನ್ನೇ ಮಾಡು, ನೀ ಪಾಪವನ್ನು ಮಾಡಬೇಡ. ಇನ್ನು ಪಾಪ ಪುಣ್ಯ ಅಂದ್ರೆ ಎದಕ್ಕಂತಾರ್ರಿ?
ಭಗವಾನ್ ಶ್ರೀ ವೇದವ್ಯಾಸರು ಹೇಳ್ತಾ ಇದ್ದಾರೆ, ಪರೋಪಕಾರಾಯ ಪುಣ್ಯಾಯ ಪಾಪಾಯ ಪರಪೀಡನಂ. 18 ಪುರಾಣಗಳನ್ನು ಬರೆದ್ರಂತ ಯಾರು? ಭಗವಾನ್ ಶ್ರೀ ವೇದವ್ಯಾಸರು. ಅಷ್ಟಾದಶ ಪುರಾಣೇಶು ವ್ಯಾಸಸ್ಯ ವಚನಂ ದ್ವಯಂ. 18 ಪುರಾಣ ಈ ಮಂದಿ ಓದುದಿಲ್ಲ ಅನ್ನೋದು ಮೊದಲೇ ಗೊತ್ತಿತ್ತು ಅವರಿಗೆ. ಗೊತ್ತಿದ್ದ ಏನು ಮಾಡ್ರಿ, ಅದ್ರಾಗ 2 ಸಾಲ ತೆಗೆದಿಟ್ರು ಅವರು. ಏನ ಸಾರವನ್ನು ತೆಗೆದಿಟ್ರು? ಏನ? ಪರೋಪಕಾರಾಯ ಪುಣ್ಯಾಯ ಪಾಪಾಯ ಪರಪೀಡನಂ. ಪರರಿಗೆ ದುಃಖವನ್ನು ಕೊಡುವುದಕ್ಕೆ ಏನಂತಾರ್ರಿ? ಪಾಪ. ಶರೀರದಿಂದಾಗಲಿ, ವಾಣಿಯಿಂದಾಗಲಿ, ಮನಸ್ಸಿನಿಂದಾಗಲಿ ಇನ್ನೊಬ್ಬರಿಗೆ ನಾವು ದುಃಖವನ್ನು ಕೊಡ್ತಿದ್ವು ಅಂದ್ರೆ ಅದಕ್ಕೆ ಏನಂತಾರ್ರಿ? ಪಾಪ ಅಂತ ಇದ್ದಾರೆ. ಇನ್ನು ಶರೀರದಿಂದಾಗಲಿ, ವಾಣಿಯಿಂದಾಗಲಿ, ಮನಸ್ಸಿನಿಂದಾಗಲಿ ಇನ್ನೊಬ್ಬರಿಗೆ ಒಳ್ಳೆಯದನ್ನು ಮಾಡೋದಕ್ಕೆ ಏನಂತಾರೆ? ಪುಣ್ಯ ಅಂತ ಇದ್ದಾರೆ. ನಾವು ಏನು ಮಾಡ್ತಾ ಇದ್ದೀವಿ ಅಂದ್ರೆ ಪಾಪವನ್ನು ಮಾಡ್ತಾ ಇದ್ದೇವೆ, ಪುಣ್ಯದ ಫಲ ಸುಖವನ್ನು ಬೇಡ್ತಾ ಇದ್ದೇವೆ. ಸುಖ ಎಲ್ಲಿ ಸಿಗಬೇಕ್ರಿ ನಮ್ಮದ? ಸುಖ ಸಿಗದಕ್ಕೆ ಸಾಧ್ಯದ ಏನ್ರಿ? ಹೇಳರ್, ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ತನ್ನ ಬನ್ನಿಸಬೇಡ ಬೇಡ, ಇದಿರು ಹಳಿಯಲು ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ. ಬಸವಣ್ಣ ಹೇಳ್ತಾ ಇದ್ದಾನೆ, ಶರೀರದಿಂದ ಪಾಪವನ್ನು ಮಾಡ್ತಾ ಇದ್ದೇವೆ, ಮನಸ್ಸಿನಿಂದ ಪಾಪವನ್ನು ಮಾಡ್ತಾ ಇದ್ದೇವೆ, ಈ ಬಾಯಿ ಪರಮಾತ್ಮ ಕೊಟ್ಟಾನ, ಇದರಿಂದ ಪಾಪವನ್ನು ಮಾಡ್ತಾ ಇದ್ದೇವೆ. ಶರೀರದಿಂದ ಏನು ಮಾಡ್ತಾ ಇದ್ದೇವ್ರಿ? ಹೇಳ್ತಾ ಇದ್ದಾರೆ ಅವರು, ಎಂತೊಲಿವನೋ ತನಗಿನ್ನೆಂತೊಲಿವನೋ ಎಂತೊಲಿವನೋ, ಕರ್ಣತ್ರಯದ ದೋಷ ಮಿರೆ ಕಂತುಕಾಲ ಪುರವೈರಿ, ಗುರು ಶಂಭುಲಿಂಗ ತನಗಿನ್ನೆಂತೊಲಿವನೋ. ಪರಮಾತ್ಮ ಒಲಿ ಅನ್ನತೋ ನಾವು ಎಲ್ಲ ದೇವರ ಕಡೆ ಹೋಗ್ತಾ ಇದ್ದೇವೆ. ನೋಡಿಲ್ಲ, ಮೈನೆ ಎಲ್ಲರೂ ಪ್ರಯಾಗಕ್ಕೆ ಹೋಗಿ ಬಂದ್ರಿ, ಪರಮಾತ್ಮ ಸಿಕ್ಕೇನ್ ನಿಮಗೆ? ಎಷ್ಟೋ ಮಂದಿ ಸತ್ತು ಆದ್ರಲ್ಲಿ ಸಿಗುದು ದೂರ ಉಳಿತು. ಎಲ್ಲೆರೆ ಎಲ್ಲರೇ ಪರಮಾತ್ಮ ಅದಾನಂತ ಎಲ್ಲೆಲ್ಲೇ ಹುಡುಕಾಡ್ತಾ ಇದ್ದೇವೆ. ಯಾಕ? ನಾವು ಪಾಪವನ್ನ ಮಾಡಿ ಏನೆಲ್ಲ ಮಾಡಿದ್ರು ಪರಮಾತ್ಮ ನಮಗೆ ಭೇಟಿ ಆಗುದಿಲ್ಲ. ಅದನ್ನೇ ಬಸವಣ್ಣ ಹೇಳ್ತಾ ಇದ್ದಾನೆ, ತನುವಿನಲ್ಲಿ ಹುಸಿ ತುಂಬಿ, ಮನದಲ್ಲಿ ವಿಷಯ ತುಂಬಿ, ಮನೆಯೊಳಗೆ ಮನೆಯೊಳಗೆ ಇಲ್ಲ ಕಾನೀರು. ಹೇಳ್ತಾ ಇದ್ದಾರೆ, ಮಾಡಬಾರ್ದನ್ನೆಲ್ಲ ಮಾಡಿ, ತಿನ್ನಬಾರ್ದನ್ನೆಲ್ಲ ತಿಂದ, ಮತ್ತು ಶಿವ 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 ಅನ್ಕೋತ ಕೂತ್ರ ಪರಮಾತ್ಮ ಒಲಿತಾನ್ರಿ? ಒಲಿಯುವುದಿಲ್ಲ ಪುಣ್ಯಾತ್ಮರಿ. ಹೇಳ್ತಾ ಇದ್ದಾರೆ ಅವರು, ಶರೀರದಿಂದ ಪಾಪವನ್ನು ಮಾಡ್ತಾ ಇದ್ದೀವಿ. ಶರೀರದಿಂದ ಏನು ಮಾಡ್ತಾ ಇದ್ದೀವಿ? ಪರವಧುವಿನ ಕೂಟ, ಅನ್ಯರ ವಿತ್ತಾಪಹರಣ, ಅಭಕ್ಷ್ಯ ಸೇವನೆ, ಹಿಂಸೆ ಪರಿವಿಡುದು ನಾಲ್ಕು ಪಾತಕಗಳು ಪಾಮರ ಜನ್ಮವಿ ಎಂತೊಲಿವನು. ಹೆಂಗ್ ಒಲಿತಾ ಇದ್ದಾನೆ? ಶರೀರದಿಂದ ಪಾಪವನ್ನು ಮಾಡ್ತಾ ಇದ್ದೇವೆ. ಮದ್ವೆ ಮಾಡ್ಕೊಳ್ಳೋದು ತಪ್ಪಲ್ಲ ಪುಣ್ಯಾತ್ಮರೇ. ಮದ್ವೆ ಹೆಂಡತಿ ಮನ್ಯಾಗಿದ್ರು ಸಹಿತ ಹೊರಗೇನು ಹುಡುಕಾಡ್ತಾವಲ್ಲ, ಅದು ದೊಡ್ಡ ಪಾಪದ.
ಅದನ್ನೇ ಬಸವಣ್ಣಪ್ಪ ಅಂತ ಇದ್ದಾನೆ, ಹರಿಯುವ ಹಾವಿಗಂಜೆ ಉರಿಯ ನಾಲಿಗಂಜೆ, ಒಂದಕ್ಕಂಜುವೆ ಒಂದಕ್ಕಳಕುವೆ ಪರಧನ ಪರ ಸ್ತ್ರೀ ಎಂಬ ಜುಂಬಿಗಂಜುವೆ. ಅಂಜಬೇಕು ನಾವ. ಪಾಪ ಮಾಡಾಕ ಮನಸ್ಸು ಅಂಜ್ಬೇಕು ನೋಡ್ರಿ. ಪಾಪ ಮಾಡಾಕ ಮನಸ್ಸು ಅಂಜತಿತ್ತಂದ್ರ ನಮ್ಮ ಮನಸ್ಸು ಶುದ್ಧವಾಗೈತಿ ಅಂತ ತಿಳಿಬೇಕು. ನಿಮಗೆ ತಿಳಿಯಂಗಾರ ನಿಮ್ಮ ಹೊಲ್ದಾಗ ಮೇವು ಐತಿ, ಅದನ್ನು ಬಿಟ್ಟು ಇನ್ನೊಬ್ರು ಹೊಲ್ದಾಗ ಮೇವು ಮಾಡಕ್ಕೆ ಹೋದಾಗ ನಮ್ಮ ಮನಸ್ಸು ಹಿಂದೆ ಸರಿಬೇಕು. ತಿಳಿತಿಲ್ರಿ ನಾ ಹೇಳೋದು ನಿಮಗೆ ತಿಳಿಯುವಂಗ? ಇನ್ನೊಬ್ರು ಹೊಲ್ದಾಗ ಏನಾರ ಹಣ್ಣ ಹಂಪಲ ಇತ್ತಂದ್ರೆ ಪುಣ್ಯಾತ್ಮರ ಅದನ್ನ ಮುಟ್ಟಬಾರ್ದು ನಾವು. ಯಾಕೆ? ಆ ಋಣ ಮುಟ್ಸಾಕ ಮತ್ತೆ ಆ ಮನೆಗೆ ಬರ್ಬೇಕಾಗ್ತೈತಿ. ನಿಮ್ಮ ಮನ್ಯಾಗ ನಾಯಿ ಬೇಕಾದಾವಿಲ್ಲ, ಅವು ಯಾಕದಾವ ಅಂದ್ರೆ ನೀವು ಹಿಂದಿನ ಜನ್ಮದಾಗ ನಿಮ್ಮ ಋಣ ತಿಂದಾವ. ಋಣ ತಿಂದದು ಅಟ್ಟ ನಿಮ್ಮ ಮನ್ಯಾಗ ಇರ್ತಾವ, ಋಣ ತಿನ್ಲಾರ್ದು ನಿಮ್ಮ ಮನೆಗೆ ಇರುದಿಲ್ಲ, ಏನಾರ ಆಗಿ ಹೋಗಿಬಿಡ್ತಾವ ಅವ. ಹೆಂಗೋ ನಾವು ಈಗ ಈ ಜನ್ಮದಾಗ ಯಾರ್ದಾರ ಏನಾರ ತಗೊಂಡು ಅಂದ್ರೆ ಮುಂದಿನ ಜನ್ಮದಾಗ ಅದನ್ನು ತೀರ್ಸಾಕ ಬರ್ಬೇಕಾಗ್ತೈತಿ, ನಾವ ಬರಬೇಕಾಗ್ತದ ಪುಣ್ಯಾತ್ಮರೇ. ಅದಕ್ಕಾಗಿ ಹೇಳ್ತಾ ಇದಾರ ಅವರು, ನೀ ಏನ್ ಮಾಡಬೇಡ ಅಂದ್ರ ಇನ್ನೊಬ್ಬರ ವಸ್ತುವನ್ನ, ಇನ್ನೊಬ್ಬರ ಯಾವುದೋ ವಸ್ತು ಇರಲಿ, ಅವ್ರ ಧನ ಕನಕ ವಸ್ತ್ರ ವಾಹನಾದಿಗಳನ್ನ ನೀ ಮುಟ್ಟಲಿಕ್ಕೆ ಹೋಗಬೇಡ, ಅದು ದೊಡ್ಡ ಪಾಪದ. ಪರವಧುವಿನ ಕೂಟ. ನೀವು ಮದ್ವೆ ಮಾಡ್ಕೋರ್ ಬ್ಯಾರ ಅನ್ನೋದಿಲ್ಲ, ಮದ್ವೆ ಮಾಡ್ಕೊಲ ನೋಡ್ಲ ರಾವಣನ ಪರಿಸ್ಥಿತಿ ಎಲ್ಲರಿಗೂ ಗೊತ್ತೈತಿ, ರಾಮಾಯಣ ಗೊತ್ತದ, ರಾಮಾಯಣ ಕೇಳಿರಿ ನೋಡಿರ್ಲ ಎಲ್ಲರೂ. ರಾವಣ ಎಂತಾವಿದ್ದ? ಅಗ್ನಿದೇವ್ ಬಂದು ಅಡಿಗೆ ಮಾಡ್ತಿದ್ದ, ವಾಯುದೇವ್ ಬಂದು ಕಸ ಹುಡುಕ್ತಿದ್ದ, ನವಗ್ರಹಗಳನ್ನ ಮೆಟ್ಟಿಲು ಮಾಡಿಕೊಂಡಿದ್ದ. ಆದ್ರೂ ಸಹಿತ ಯಾರ ಇಚ್ಛಾ ಮಾಡಿದ್ರಿ ಅವ? ಸೀತೆ ಇಚ್ಛಾ ಮಾಡಿದ. ಸೀತೆ ಇಚ್ಛಾ ಮಾಡಿದಕ್ಕೆ ಏನಾತ್ರಿ? ಬಂಗಾರದ ಲಂಕಾತ. ನಮ್ಮ ಬೆಕ್ಕ ಜಿಗಿಯೋಟ್ ಹೊಲ ಇರ್ತಾವ, ನಮ್ಮ ದಿಮಾಕ ಭಾಳ. ಅವನು ಬಂಗಾರದ ಲಂಕ ಐತ್ರಿ ಅವಂದ, ಎಲ್ಲ ಹಾಳಾತ್. ಯಾಕೆ ಹಾಳಾತ್ರಿ? ಸೀತೆ ಇಚ್ಛಾ ಮಾಡಿದ. ಅದಕ್ಕಾಗಿ ಹಿಂದಿಯಲ್ಲಿ ಹೇಳ್ತಾ ಇದ್ದಾರೆ, ಬಹುತ್ ಲೋಕ ಕಹತೆ ಹೈ, ಬಹಳ ಜನ ಹೇಳ್ತಾರಂತ, ರಾವಣಕೋ ರಾಮ ಮಾರ. ನೀವು ಕೇಳ್ರಿ ಅದನ್ನೇ ಹೇಳ್ತೀರಿ, ರಾವಣ ಯಾರು ಕೊಂದ್ರು? ರಾಮ ಅಂತನು ಅಂತವಿಲ್ರಿ. ಆದ್ರ ಅಲ್ಲ, ಹಕೀಕತ್ ಕಿ ಬಾತ್ ಹೈ, ಸತ್ಯವಾದ ಸಂಗತಿ ಏನಂದ್ರ ರಾವಣ ಕೋ ರಾಮ ನಹಿ ಮಾರ, ಉಸ್ಕಾ ಕಾಮ ಮಾರ ಅಂತ ಹೇಳ್ತಾ ಇದ್ದಾರೆ. ಅವ ಸೀತಾ ಇಚ್ಛೆ ಮಾಡ್ಲಿಲ್ಲ ಅಂದ್ರ, ಅವ ಸೀತೆಯನ್ನ ತರ್ಲಿಲ್ಲ ಅಂದ್ರ ರಾಮರ ಯಾಕೆ ಕೊಲ್ತಿದ್ರಿ ಅವನ? ಕೊಲ್ತಿರ್ಕಿರ್ಲಿಲ್ರಿ. ಹೆಂಗೋ ಹಂಗಿದ ಪಾಪ ಆಗ್ತದ ಪುಣ್ಯಾತ್ಮರು. ಎಷ್ಟು ಆಯುಷ್ಯ ಇತ್ತು ಅವಂಗ, ಎಲ್ಲ ಸರ್ವನಾಶ ಆಯ್ತು ಪುಣ್ಯಾತ್ಮರು. ಯಾಕ? ಪರವಧುವಿನ ಕೂಟ, ಇನ್ನು ಅನ್ಯರ ವಿತ್ತಾಪಹರಣ, ಇನ್ನೊಬ್ಬರ ಸಂಪತ್ತನ್ನ ದುಡಿಲಾರ್ದ ಬರ್ಬೇಕು ನೋಡಿ ನಮಗ.
ಹೇಳ್ತಾರಲ್ಲ, ಕಷ್ಟಕ್ಕೆ ಕರಿಬೇಡ್ರಿ, ಊಟಕ್ಕೆ ಮರಿಬೇಡ್ರಿ, ಆದ್ರೆ ಸಾಧ್ಯ ಇಲ್ಲ ಪುಣ್ಯಾತ್ಮರೇ. ಹೇಳ್ತಾರ ಅವರು, ಇನ್ನೊಬ್ಬರ ಸಂಪತ್ತನ್ನ ನೀ ವಿಚಾರ ಮಾಡಕ್ ಹೋಗ್ಬೇಡ, ನೀ ಎಷ್ಟು ದುಡಿತಿಲ್ಲ ಅಷ್ಟ್ರೊಳಗ. ಅದಕ್ಕಾಗಿ ಹೇಳೋರು ಸತ್ಯ ಶುದ್ಧ ಕಾಯಕ ಅಂದ್ರ ಅವ್ರು ಶರಣರು. ಯಾಕಂದ್ರಿ ಏನ ದುಡುತ್ತಿತ್ತವಲ್ಲ ಅದರಿಂದ ನೆಮ್ಮದಿ ಇರ್ತದ. ಇನ್ನೊಬ್ಬರ ಸಂಪತ್ತು ನಮಗೆ ಬಂದಿತ್ತಂದ್ರ ಅದ 10 ವರ್ಷ ನಮ್ಮ ತ್ಯಾಕ್ ಇರ್ತದ, 11ನೇ ವರ್ಷಕ್ಕೆಲ್ಲ ಕಿತ್ಕೊಂಡು ಹೋಗ್ತದ. ಹೆಂಗ್ ಮಾಡೋರ? ಅದಕ್ಕಾಗಿ ಅಂದ್ರೆ ಅನ್ಯರ ವಿತ್ತಾಪಹರಣ, ಅಭಕ್ಷ್ಯ ಸೇವನೆ, ತಿನ್ನಬಾರ್ದನ್ನ ತಿನ್ನುವುದು ಪಾಪದ. ಪರಮಾತ್ಮ ತಿನ್ನಕ್ಕೆ ಏನ್ ಬೇಕಾದ ಕೊಟ್ಟಿದ್ದಾನೆ, ಅದನ್ನು ಬಿಡುದು, ತಿನ್ನಬಾರ್ದು ತಿನ್ನುವುದು, ಕುಡಿಬಾರ್ದನ್ನ ಕುಡಿದು. ಈಗ ನೋಡ್ಬೇಕಾರೆ ಎಮ್ಮಿ ಮುಂದೆ ಎರಡು ಬಾರ್ಡೆ ಓದಿಡ್ರಿ, ಒಂದು ನೀರಿಂದ ಇಡ್ರಿ, ಒಂದು ಟಿಮ್ ಟಿಮ್ ಇಡ್ರಿ. ತಿಳಿತ್ಲ ಕೌನ್ಸ್ನ್ಯಾಗ ಹೇಳ್ತನ್ನ, ಟಿಮ್ ಟಿಮ್ ಇಡ್ರಿ, ಅದು ಯಾವ ಬಾರ್ಡೆಗೆ ಬಾಯಿ ಹಾಕ್ತೈತೆ ಅಂದ್ರಿ ನೀವು ತಪ್ಪು ತಿಳ್ಕೊಬೇಡ್ರಿ. ಯಾವ ಬಾರ್ಡೆದಾಗ ನೀರು ಕುಡಿತೈತಿ ಅದ? ನೀರನ್ನ ಕುಡಿತೈತೋ ಏನು ಟಿಮ್ ಟಿಮ್ ಕುಡಿತೈತೋ? ನೀರನ್ನ ಕುಡಿತೈತಿಲ್ರಿ, ಅದು ಬಿಡ್ತೈತಿಲ್ಲ ಅದ. ಅದು ಕುಡಿದಿಲ್ಲ ಅಂತದು ಈ ಮನುಷ್ಯ ಕುಡಿಯತಾನಂದ್ರೆ ಹೆಂಗೆ ಇರ್ಬೇಕು ಪರಿಸ್ಥಿತಿ ವಿಚಾರ ಮಾಡಿರಿ ನೀವು. ಅದಕ್ಕಾಗಿ ಅಂದ್ರೆ ಅವರು ಕುಡಿಬಾರ್ದನ್ನ ಕುಡಿಬೇಡ, ಅದು ಪಾಪ ಆಗ್ತದ. ಯಾಕ? ಇದು ಪರಮಾತ್ಮ ಕೊಟ್ಟಂತ ದೇಹ ಅದ. ಹೇಳರು, ಉಳ್ಳವರು ಶಿವಾಲಯ ಮಾಡುವರಯ್ಯ, ನಾನೇನು ಮಾಡಲಿ ಬಡವನಯ್ಯ, ದೇಹವೇ ದೇಗುಲ, ಕಾಲೇ ಕಂಬ, ಶಿರವೇ ಹೊನ್ನಿನ ಕಳಸವಯ್ಯ. ಇದ್ರ ಪರಮಾತ್ಮನನ್ನ ಒಲಿಸಲಿಕ್ಕೆ ಬಂದದ ಈ ಶರೀರ. ಇದ್ರಾಗ ಏನ್ ಬೇಕಾದ ಹಾಕಾತವು ಪರಮಾತ್ಮ. ಪಾಪ ಮಾಡಬೇಡ ಅಂತ ಅದಕ್ಕೆ ಹೇಳ್ತಾ ಇದಾರ ಅವರು. ಶರೀರದಿಂದ ಪಾಪವನ್ನ ಮಾಡಬೇಡ. ಯಾಕ ನೋಡ್ರಿಲ್ಲ, ಈಗ ತಂಬಾಕ್ ತಿತ್ತೇರಿ, ಗುಟ್ಕಾ ತಿತ್ತೇರಿ ಪುಣ್ಯಾತ್ಮರೇ, ಒಮ್ಮೆ ರೋಗ ಲಿವರ್ ಬಾದ ಆತು, ಕ್ಯಾನ್ಸರ್ ಸೇರ್ತು ಅಂದ್ರೆ ಯಾವ ದವಾಖಾನೆಗಳು ನಡೀತಾವೆ ನಿಮಗೆ? ಸಂಸಾರ ಮಾಡೋದು ತಪ್ಪಲ್ಲ, ಈ ಚಟ ಅದಾವಲ್ಲ ಇವನು ಬಿಡ್ಬೇಕಾಗ್ಯದ ನಾವು ಮೊದಲ. ನೋಡ್ರಿಲ್ಲ, ಒಮ್ಮೆ ನಾ ಗೋಕಾಕದಿಂದ ಹತ್ತನಿಗೆ ಬರಾತೀನ್ರಿಪ್ಪ, ಬರಾತೀನಿ. ಆಗ ಏನಾಗಿತ್ತಂದ್ರೆ ನಂಗೊಂದು ಸ್ವಲ್ಪ ಹೆಚ್ಚು ಹೇಳಂದಾರ ನಾ ಹೇಳತ್ತನ. ಮತ್ತು ನಾ ಬಸ್ ಭಾಳ ಪ್ಯಾಕ್ ಆಗಿತ್ತು ರೀ, ಚಟ ಭಾಳ ಅಸಹ್ಯಗೆಡಿದಾವ. ಈಗ ನೋಡ್ಲೆ, ಒಂದು ತಾಸು ಮುಂದೆ ಹೋತಂದ್ರೆ ತಾನ ಕಿಶೆದಾಗ ಕೈ ಹೋಗ್ತೈತೆ, ಹಿಂಗೆ ತಿಕ್ಕತೈತೆ, ಹಿಂಗೆ ಮೂರು ಸಲ ಬಡಿತೈತೆ ಅದು. ಮೂರು ಸಲ, ಮೂರು ಸಲ ಯಾಕೆ ಬಡಿತೈತ್ರಿ? ನಿನ್ನ ಎಚ್ಚರದಾಗೂ ಬಿಡುದಿಲ್ಲ, ಕನಿಷ್ನ್ಯಾಗೂ ಬಿಡುದಿಲ್ಲ, ನಿದ್ಯಾಗೂ ಬಿಡುದಿಲ್ಲ, ಹೋಗು ತನ ನಿನ್ನ ಬಡಿದಿಲ್ಲ ತಾನಿ ಮಾಡ್ತಾರತವ್ರು. ಹಿಂಗೆ ತಿಕ್ಕಿ ಹಿಂಗೆ ಬಡಿತಾರ ನೋಡಿದಿಲ್ಲ, ನಿಮ್ಮ ಕಡೆ ಬಡಿದಿಲ್ಲ, ನಮ್ಮ ಕಡೆ ಭಾಳ ಬಡಿತಾರಪ್ಪ, ಬರೀ ಅವ್ರು ಅದಾರ, ಈ ಕಡೆ ಯಾರಿಲ್ಲ. ಏನಾಯ್ತಂದ್ರೆ ಬಸ್ಸಿನ ಬರಾತಿದ್ದು ರೀ, ಬರುವ ಹೊತ್ತಿನಲ್ಲಿ ಏನಾಯ್ತಂದ್ರೆ ಬಸ್ಸರೇ ರಿಕ್ ಐತಿ.
ಒಂದ ಬಸ್ನಾಗ ಈಗರ ಆಧಾರ್ ಕಾರ್ಡ್ ಬಂದಾವ ನೋಡ್ಬೇಕು, ಎಲ್ಲೆಲ್ಲ ಇವ್ರದ ಸುದ್ದಿ. ಆಧಾರ್ ಕಾರ್ಡ್ ಹಿಡಿದು ಒಂದು 10 ಮಂದಿ ಏರುದು, 10 ಮಂದಿ ಇಳಿದು, ಹೆಂಗಾರ ಜಾಗ ಹಿಡ್ದಿರ್ತಾರೋ ಹೆಂಗಾರ ನೀವು ಬರ್ಲೇಬೇಕಾರೆ ನಿಮ್ಗೆ ಒಟ್ಟ ಸೀಟು ಕೊಡುದಿಲ್ಲ ಈಗ ಅವ್ರು. ಯಾಕೆ ಅವ್ರು ಪುಣ್ಯ ಮಾಡ್ಯಾರ. ಈಗ ಹೆಣ್ಮಕ್ಳು ಈಗ ಹೆಣ್ಮಕ್ಳಾಗಿ ಹುಟ್ಟಬೇಕು ನೋಡು. ಆಧಾರ್ ಕಾರ್ಡ್ ಅವ್ರದ ಮತ್ತೆ ಯಾವ್ದಾದ್ರಿ ಯಾವುದೋ ಭಾಗ್ಯ ಐತ್ಲ 2000 ರೂಪಾಯಿ. ಹಾಂ, ಏನಾರ ಅಂದ್ರೆ ಹೊಂಟಿ ನೋಡತ್ತಾರ ಅವ್ರ. ಅವ್ರಿಗೆ ಬಡಿದದು ಮಾಡಬೇಡ್ರಿ. ಯಾಕೆ ಹೋಗಿ ಕೂತ್ರಂದ್ರೆ ಮತ್ತೆ ಅನ್ನ ಸಾರ ಯಾರು ಮಾಡ್ಕೋತ್ಕೊಂಡವ್ರ? ಹಾಂ, ಹಂಗೆ ಬಂದೈತಿ ಈಗ ಪರಿಸ್ಥಿತಿ. ಆಗ ಏನಾಯ್ತಂದ್ರೆ ಪುಣ್ಯಾತ್ಮರೇ, ಒಂದ ಬಸ್ನ್ಯಾಗಿದ್ದ ಮಂದಿ ಎರಡು ಬಸ್ನ್ಯಾಗ ಜನ ಕೂಡ್ರ ಆ ಬಸ್ನ್ಯಾಗ. ಅದ್ರಾಗ ಕಂಡಕ್ಟ್ರು BP ಏರಿತ್ತು. ಕಂಡಕ್ಟ್ರು ಟಿಕೆಟ್ ಟಿಕೆಟ್ ಅನ್ಕೋತ ಬರ್ತಿದ್ದ. ಒಬ್ಬ ಮುಂದೆ ಶೇರ್ದ ಶೇರ್ದ ಹಂಗ ಶೇರ್ದ ಅಂತಾದ್ರು ಚಟ ಆತ್ ನೋಡವ್. ಏನು ಮಾಡೋರ? ಚಟ ಆತ್ರಿ, ನಿಲ್ಲಾಕ ಜಾಗ ಇಲ್ಲ ಏನಿಲ್ಲ, ಚಟ ಆತು. ಅದ್ರಾಗ ಏನು ಮಾಡಿದ ಅಂದ್ರ ಅವ ಎಲಿ ಅಡಿಕೆ ಸುಣ್ಣ ತಂಬಾಕ ಎಲ್ಲ ಕೂಡಿಸಿದ, ಕೂಡಿಸಿ ಬಾಯಾಗ ತಿಂದ. ಕಂಡಕ್ಟ್ರ ಮುಂದಿಂದ ಬರ್ತಾನ ತಾವು ತಿಳಿದಿದ್ದು. ಆದ್ರೆ ಕಂಡಕ್ಟ್ರ್ ಏನು ಮಾಡಿದ ಅಂದ್ರೆ ಹಿಂದಿಂದನ ಮುಂದೆ ಹೊಂಟವ. ಇವ್ ಬಾಗಿಲ್ ಟ್ಯಾಕ್ ನಿಂತಿದ್ದ ಅಲ್ಲೇ ಉಗುಳ್ಬೇಕಂತೇಳಿ ಕಂಡಕ್ಟ್ರ್ ಬಂದ, ಬರುತ್ತಾರ ಟಿಕೆಟ್ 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 ಅಂದ. ಇವ್ ಪುಣ್ಯಾತ್ಮ ಎಲ್ಲ ಟಾಕಿ ಫುಲ್ ತುಂಬಿತ್ತಿ ಒಂದು ಎದರ್ದ್ರಿ ತಿಳಿತ್ಲ ತಂಬಾಕ ಎಲಿ ಅಡಿಕೆ ಕಾಚ ಹಾಕಿದ್ದ. ಎಲ್ಲಿ ಎಲ್ಲಿ ಅಂದ, 100 ರೂಪಾಯಿ ಕೊಟ್ಟ. ಹ್ಞೂ ಹ್ಞೂ ಮಾಡಕತ್ತ ಹೇಳಂದ. ಮೊದ್ಲ BP ಏರಿತ್ತು ಅವ್ನು ಕಂಡಕ್ಟರ್ನ. ಮುಂದೆ ಸರೀರಿ ಮುಂದೆ ಸರೀರಿ ಅಂದ. BP ಏರಿತ್ತು. ಕೇಳಿದವ ಎಲ್ಲಿ ಹೊಂಟಿದಿ ಹೇಳಾರ ಹೇಳಿ, ಊರ ಹೆಸರು ಹೇಳಿ, ರೊಕ್ಕ ಕೊಟ್ರೆ ಏನು ಮಾಡ್ಲಿ ಅಂದವ್. ಹ್ಞೂ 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 ಮಾಡಿದವ್. ಹ್ಞೂ ಇಲ್ಲ ಇಲ್ಲ ಹೇಳಂದ್ರ ಅವ್. ಹಾರುಗೇರಿ ಕ್ರಾಸ್ ಅಂದ. ಕ್ರಾಸ್ ಅನ್ನೋ ತಡ ಇಲ್ಲ, ಕಂಡಕ್ಟರ್ ಮುಂದಿನ ಹಂಗೆಲ್ಲ ರಟ್ ರಾಡಿ. ಏನು ಮಾಡೋರ? ಇಟ್ಟು ಅಸಹ್ಯ ಹಿಡಿದಾವ ಇವು ಚಟ. ಗಂಡ್ಮಕ್ಳು ತಿಂದ್ರ ತಿನ್ಬೋದು ಈಗಿನ ಕಾಲ, ಹೆಣ್ಮಕ್ಳು ಗುಟ್ಟಕ ತಿನ್ನತ್ತಾರ. ಹಾಂ, ಎಲ್ಲಾರು ಚಾಲೂ ಮಾಡ್ಯಾರ ಈಗ. ಬೇಡ್ತಾರ ಅವ್ರು ಇಲ್ದಿರ ಗಂಡ್ಮಕ್ಳು ತ್ಯಾಕ್ ಅಪ್ಪ ಮಕ್ಕಳ ಕೂಡೆ ಕುಡಿಯೋ ಕಾಲ ಬಂದವ, ಏನು ಮಾಡೋರು ನೀವು? ಅದಕ್ಕಾಗಿ ಪುಣ್ಯಾತ್ಮರೇ, ಇವೆಲ್ಲ ಪಾಪದವ. ಈ ಪಾಪವನ್ನ ಮಾಡಲಿಕ್ಕೆ ಹೋಗಬೇಡ, ಇದರಿಂದ ನಿನಗೆ ದುಃಖ ಆಗ್ತದ. ಈಗಟ್ಟು ಸುಖ ಕೊಟ್ಟಂಗ ಅನಿಸ್ತಾವ ವಿಷಯಾದಿಗಳು, ಮುಂದೆ ಏನ್ ಮಾಡ್ತಾವ್ರಿ? ದುಃಖವನ್ನ ಕೊಡ್ತಾ ಇದಾವ. ಅದಕ್ಕಾಗಿ ನೀ ಏನ್ ಮಾಡಬೇಡ, ಶರೀರದಿಂದ ಪಾಪವನ್ನ ಮಾಡಬೇಡ. ಇನ್ನು ವಾಣಿಯಿಂದ ಪಾಪವನ್ನ ಮಾಡಬೇಡ. ಬಾಯಿ ಕೊಟ್ಟನ ಪರಮಾತ್ಮ, ಬಾಯಿಂದ ಏನ ಪುಸಿ ಅನುಚಿತ ನಿಷ್ಠುರತೆ ಪೈಶೂನ್ಯತೆ, ಸುಳ್ಳು ಹೇಳುವುದು ಮಾಡಬೇಡ. ಬರೀ ಸುಳ್ಳು ಹೇಳ್ತಾವ. ಏನು ಮೊಬೈಲ್ ಬಂದವಲ್ಲ, ಬರೀ ಸುಳ್ಳ ನೋಡ್ರಿ. ಎಲ್ಲಿದಾರ ಅನ್ನೋ ಹುಡುಗ ಅಲ್ಲಿ ಇರುದಿಲ್ಲ ಕರೆ, ನಾ ಇಲ್ಲಿ ಬನ್ನಿ ಅಂತ ಹೇಳ್ತಾನೋ, ಬರೀ ಸುಳ್ಳ. ಅದಕ್ಕಾಗಿ ಹೇಳ್ತಾರ ಅವ್ರು ಪುಸಿ ಅನುಚಿತ.
ಯೋಗ್ಯ ಮಾತು ಮಾತಾಡ್ಬೇಕ್ರಿ ನಾವು. ಮಾತಾಡ್ರೆ ಅಯೋಗ್ಯವಾದ ಮಾತನ್ನು ಮಾತನಾಡಬಾರದು. ಒಬ್ಬರು ಮಾತಾಡ್ತಿರ್ತಾರೆ ನೋಡ್ರಿ, ಆ ಮಾತಾಡಿದನ ಅನ್ನೋದು ಬ್ರಹ್ಮಾನು ಇರುದಿಲ್ಲ ಅವ್ರಿಗೆ, ಹಂಗೆ ಮಾತಾಡ್ತಿರ್ತಾರ ಅವ್ರು. ಅನುಚಿತ. ಜಗತ್ತು ಭಾಳ ದೊಡ್ಡದೈತೆ ಅಂದ್ರೆ ಮೂರು ರೀತಿ ಜನರು ಅದಾರಂತ. ವಿಚಾರ ಮಾಡಿ ಮಾತಾಡೋರು ಮೊದಲನೇದವ್ರ, ಮಾಡಿದ್ದಿಂದ ವಿಚಾರ ಮಾತಾಡಿದ್ದಿಂದ ವಿಚಾರ ಮಾಡೋರು ಎರಡನೇದವ್ರ, ಮೂರನೇದವ್ರ ಮಾತಿಗೂ ವಿಚಾರಕ್ಕೂ ಸಂಬಂಧ ಇಲ್ಲ, ಒಟ್ಟು ಮಾತಾಡೋದು. ಕಟ್ಟಿ ಕೂತ್ ಮಾತಾಡ್ತಿರ್ತಾರಲ್ಲ, ಮೊದ್ಲವ್ರು ಜಪಾನ್ದಿಂದ ಬರ್ತಾರೆ ಇಲ್ಲಿ ತನ, ಅಲ್ಲಿ ಹಂಗ ಆತತ ಕಟ್ಟಿ ಕೂತಿರ್ತಾರಲ್ಲ, ಅಲ್ಲಿ ಹಂಗ ಆತತ ಇಲ್ಲಿ ಹಿಂಗ ಆತತ, ಅಲ್ಲಿಂದ ಬರ್ತಾರೆ. ಎಲ್ಲಿ ಬರ್ತಾರು? ಊರಿಗೆ ಬರ್ತಾರ. ಊರಾಗಿನ ಸುದ್ದಿ ಮಾತಾಡೋದಾಗ ಅವನ್ ಹಂಗ ಆತತ ಇವನ್ ಹಿಂಗ ಆತತ ಮಾತಾಡೋದು ವೇಸ್ಟ್ ಮಾತ್ರ ಒಟ್ಟು. ಅದಕ್ಕಾಗಿ ಇಲ್ಲಿ ಹೇಳ್ತಾ ಇದ್ದಾರೆ, ನೀವು ಮಾತಾಡುವುದಾದ್ರೆ ವಿಚಾರ ಮಾಡಿ ಮಾತಾಡು. ಒಟ್ಟು ಎಲ್ಲಿಲ್ದ ನಾಲಿಗೆ ಸುಕ್ಕಂಗ ಮಾತಾಡಕ್ ಹೋಗ್ಬೇಡ, ಅದರಿಂದ ಪಾಪ ಆಗ್ತೈತಿ. ಮಹಾಭಾರತ ಆಗಾಕ ಏನು ಕಾರಣ ಅಂದ್ರಿ ನೀವು ನೋಡೇರಿಲ್ಲ ಮಹಾಭಾರತ? ಮಹಾಭಾರತ ಆಗಕ್ಕೆ ಏನು ಕಾರಣ ಐತಿ? ಒಂದ ಮಾತಂದಿಳಿ ದ್ರೌಪದಿ. ಏನಂದಿಳ್ರಿ? ಕುಡ್ಡನ ಮಗ ಕುಡ್ಡ ಇಟ್ಟ, ಮತ್ತೇನು ಅಂದಿಲ್ಲ. ಹಾ, ಅವರೊಂದು ಇಂದ್ರಪ್ರಸ್ಥದಲ್ಲಿ ಒಂದು ಅರಮನೆಯನ್ನು ಕಟ್ಟಿರು ಪುಣ್ಯಾತ್ಮರೇ ಪಾಂಡವರು. ಕಟ್ಟಿದಾಗ ಏನಾಗಿತ್ತಂದ್ರೆ ನೆಲ ಇದ್ದಂಗಿತ್ತು, ಅಲ್ಲಿ ನೀರಿತ್ತು. ನೀರಿದ್ದಂಗೆ ಎಲ್ಲಿತ್ತಲ್ಲ ಅಲ್ಲಿ ನೆಲ ಇತ್ತು. ಅದನ್ನು ನೋಡಕ್ಕೆ ಯಾರು ಬಂದ್ರು ಅಂದ್ರೆ ದುರ್ಯೋಧನ ಬಂದ. ದುರ್ಯೋಧನ ಬಂದ. ದುರ್ಯೋಧನ ನೀರಿದ್ದಂಗಿತ್ತಲ್ಲ ಅಲ್ಲಿ ದೋತ್ರ ಮ್ಯಾಲ ಮಾಡಿದ. ಅಲ್ಲೇನಿತ್ತು ರೀ? ನೆಲ ಇತ್ತು. ನೆಲ ಇದ್ದಂಗಿತ್ತು, ಅಲ್ಲಿ ಸಹಜ ಬರಕ್ ಹೋದ, ಅಲ್ಲೇನಿತ್ತು? ನೀರಿತ್ತು. ಏನ ನೀರೈತೆ ಅನ್ನೋದು ಪರಿಕಲ್ಪನೆ ಇರಲಿಲ್ಲ, ಅಲ್ಲಿ ಬಿದ್ದ. ಇದನ್ನ ಯಾರು ನೋಡಿದ್ರಿ? ದ್ರೌಪದಿ ನೋಡಿದಳು. ಏನ ದ್ರೌಪದಿ ನೋಡಿದಳು, ನೋಡಿ ಅಂದಳು, ಏನಂದಳು? ಅಂಧಸ್ಯ ಪುತ್ರ ಅಂಧ ಏವಚೆ, ಕುಡ್ಡನ ಮಗ ಕುಡ್ಡ ಅಂತೇಳಿ ಒಂದ ಮಾತಂದ್ರು ಪುಣ್ಯಾತ್ಮರೇ. ಏನಾಯ್ತು? ಮಹಾಭಾರತ ಯುದ್ಧ ಅನ್ನತಕ್ಕಂಥದ್ದಾಯ್ತು. ನಾವು ಮಾತಾಡ್ತಿರ್ತೇವೆ, ಆ ಮಾತಿನ ಪರಿಣಾಮ ನಮಗೆ ಗೊತ್ತಿರುವುದಿಲ್ಲ ಪುಣ್ಯಾತ್ಮರೇ. ಇದು ದೊಡ್ಡ ಪಾಪದ, ಸುಳ್ಳು ಹೇಳುವುದು ದೊಡ್ಡ ಪಾಪದ. ಯೋಗ್ಯ ಬಿರು ಇನ್ನೊಬ್ಬರು ಮನುಷ್ಯಗೆ ನೋವಾಗುವಂಗೆ ಮಾತಾಡ್ತಿರ್ತಾರಲ್ಲ ಒಬ್ಬೊಬ್ರು, ಒಬ್ಬರಿ ಬಿರುಸರಿ ನಿಮ್ಗೆ ಯಾರೋ ಏನೋ ಕಷ್ಟ ಹೇಳ್ಕೊಳಕ್ ಬಂದ್ರತ್ತ ತಿಳಿರಿ, ಅವ್ರಿಗೆ ಸಮಾಧಾನ ಹೇಳ್ಬೇಕು ನಾವು. ಅದನ್ನು ಬಿಟ್ಟು ನಾನು ನನಗೆ ರಗಡ್ ಹಿಡ್ದೈತಿ, ನಿನ್ನೆಲ್ಲಿ ಹೋಗಿ ಊರ್ಲ್ ಹಾಕೊಳ್ಳೋ ಅಂದ್ರಿ, ಆಕೆ ಅದನ್ನು ಕೇಳಿ ಹಾಕೊಂದಳು. ಆ ಪಾಪ ಯಾರಿಗೆ ಅಂದ್ರಿ ನೀವು? ನಿಮ್ಗ. ಅದಕ್ಕಾಗಿ ಅಂತಾರ ಅವರು, ಪರಮಾತ್ಮ ಬಾಯಿಯನ್ನ ಕೊಟ್ಟಿದ್ದಾನೆ, ಒಳ್ಳೆಯದನ್ನ ಮಾತಾಡಿ ಹೇಳ. ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಸ್ಫಟಿಕದ ಸಲಾಕೆಯಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಅಹುದಹುದೆನಬೇಕು. ನಮ್ಮ ಮಾತು ಕೇಳಿ ಪರಮಾತ್ಮ ಹೌದೌದು ಅನ್ಬೇಕತ್ತ. ನಮ್ಮ ಮಾತ ಬೆಕ್ಕ ನಾಯಿ ಕೇಳುವಲ್ಲ, ಇನ್ನು ಪರಮಾತ್ಮ ಏನು ಕೇಳ್ತಾನ್ರಿ?
ಏನು ಕೇಳ್ತಾರೆ? ಮಾತಿನಲ್ಲಿ ತಾಕತ್ತಿಲ್ಲ ಪುಣ್ಯಾತ್ಮರೇ. ಇನ್ನೊಬ್ರು ಹೇಳ್ಕೋತ ಹೊಂಟಿದ್ರು ನಾವು ಹೆಂಗದೋ ಅನ್ನೋದು ವಿಚಾರ ಮಾಡ್ಬೇಕಲ್ಲ. ಅದಕ್ಕಾಗಿ ಹೇಳ್ತಾ ಇದ್ದಾರೆ ಅವ್ರು, ನೀವು ವಾಣಿಯಿಂದ ಪಾಪವನ್ನ ಮಾಡಬೇಡ, ಇನ್ನು ಮನಸ್ಸಿನಿಂದ ಪಾಪವನ್ನ ಮಾಡಬೇಡ. ಮನಸ್ಸೈತಿಲ್ರಿ ಒಳಗ, ಮನಸ್ಸೈತೆ ಅನ್ನ ಬಂದೇರಿ, ಮನಸ್ಸೈತೆ ಅನ್ನ ಕೂತಿದೇರಿ, ಮನಸ್ಸೈತೆ ಅನ್ನ ಕೇಳತ್ತೇರಿ. ಆ ಮನಸ್ಸು ಎಲ್ಲದಕ್ಕೂ ಕಾರಣದ ಪುಣ್ಯಾತ್ಮರೇ. ಮನ ಏವ ಮನುಷ್ಯಾನಾಂ ಕಾರಣಂ ಬಂಧ ಮೋಕ್ಷಯೋ ಅಂತ ಹೇಳ್ತಾ ಇದ್ದಾರೆ. ಒಂದ ಮನಸ್ಸ ಸುಖಕ್ಕೂ ಕಾರಣಿ ಅದ, ದುಃಖಕ್ಕೂ ಕಾರಣೀಭೂತದ. ಇಲ್ಲಿ ಬಂದು ಕೂತು ಪ್ರವಚನ ಕೇಳ್ರಿ, ಸುಖ ಆಗ್ತೈತಿ. ಎಲ್ಲಾರ ಹೋಗಿ ಏನಾರ ಮಾಡಿ ಹೆಂಗಾರ ಮಾಡ್ಕೊಂಡು ಬಂದ್ರಿ ಏನಾಗ್ತೈತ್ರಿ? ದುಃಖ ಆಗ್ತೈತಿ. ಮನಸ್ಸು ಭಾಳ ಮಂಗೆ ಐತಿ, ಶರೀರ ಇಲ್ಲಿ ಕುಣಿಸ್ತೈತಿ, ಎಲ್ಲಾರ ಅಡ್ಡಾಡಕ್ ಹೋಗ್ತೈತಿ. ಅದು ಮನಸ್ಸು ಭಾಳ ಮಂಗೆ ಐತಿ. ಅದಕ್ಕೆ ಅಂದ್ರ ಅವ್ರು, ನೀವೆಲ್ಲ ಇಲ್ಲಿ ಕೂತರ್ ಕರೆ ಮನಸ್ಸು ಎಲ್ಲೆಲ್ಲಿ ಹೋಗಿ ಅಂಬಲ್ಲ, ಇನ್ನು ಯಾವಾಗ ಮುಗಿಸ್ತಾರೋ, ಯಾವಾಗ ಅನ್ನಪ್ರಸಾದ ತಗೊಳ್ಳೋದು, ಯಾವಾಗ ತೋಟಕ್ಕೆ ಹೋಗೋದು ಅಂತ ಮನಸ್ಸತ್ತಿತ್ತಂದ್ರೆ ಏನು ಮಾಡೋದು? ಅದಕ್ಕೆ ಯಾರು body is present, mind is absent. ಶರೀರ ಇಲ್ಲೆಲ್ಲ ಕೂತಾವ್ ಕರೆ, ಮನಸ್ಸು ಎಲ್ಲೆಲ್ಲೆಲ್ಲೆಲ್ಲೆಲ್ಲೆಲ್ಲಿ ಹೋಗಿತ್ತಂದ್ರೆ ಅದು ಉಪಯೋಗ ಆಗೋದಿಲ್ಲ ಪುಣ್ಯಾತ್ಮನ. ಆ ಮನಸ್ಸಿನಿಂದ ಪಾಪವನ್ನ ಆಗ್ತಾ ಇದಾವ. ಅನಿಷ್ಟ ಚಿಂತನೆ, ಪರಮಾತ್ಮನ ಚಿಂತನೆ ಮಾಡಾಕ ಮನಸ್ಸು ಕೊಟ್ಟಾನ ಭಗವಂತ. ಹೇಳಿಲ್ಲ ಮಹಾದೇವಿ ಅಕ್ಕ, ಕರ್ಣಂಗಳ ಚೇಷ್ಟೆಗೆ ಮನವೇ ಬೀಜ. ಆ ಮನವು ನಿಮ್ಮಲ್ಲಿ ಒಡವೆರೆದ ಬಳಿಕ ಎನ್ನಗೆ ಬಹು ಉಂಟೆ ಚೆನ್ನಮಲ್ಲಿಕಾರ್ಜುನ ಕೇಳ್ತಾ ಇದ್ದಾಳೆ. ಒಂದ ಮನಸ್ಸ ನಾ ನಿನಗೆ ಅರ್ಪಣೆ ಮಾಡಿದನು, ನನಗೆ ಭವ ಅನ್ನತಕ್ಕಂಥದ್ದಿಲ್ಲಂತ ಮಹಾದೇವ ಕೇಳಿದಂಗ ಆ ಮನಸ್ಸಿನಿಂದ ಪರಮಾತ್ಮನ ಚಿಂತನೆ, ಪರಮಾತ್ಮನ ನಾಮಸ್ಮರಣೆ, ಗುರುವಿನ ಧ್ಯಾನ ಮಾಡಿದ್ವು ಅಂದ್ರೆ ಚಲೋ ಆಗ್ತದ. ಮತ್ತು ವಿಷಯಗಳ ಚಿಂತನೆ ಮಾಡಿದ್ವು ಅಂದ್ರೆ ಇನ್ನೊಬ್ರು ಕೇಡಾಗ್ಲಿ. ಈಗ ನಾ ಇಲ್ಲಿ ಕೂತನಂತ ತಿಳಿರಿ, ಪಾಪಿಟ್ಟು ಸೂಕ್ಷ್ಮ ಐತ್ಲ, ನಿಮಗೆ ಕೆಟ್ಟ ಆಗ್ಲಿ ಅಂತ ನನ್ನ ಮನಸ್ಸಿನಿಂದ ಬತ್ತಂದ್ರೆ ಅದು ಪಾಪ. ನಿಮಗೆಲ್ಲರಿಗೂ ಚಲೋ ಆಗಲಿ, ಸರ್ವೇ ಜನ ಸುಖಿನೋ ಭವಂತು ತನ ಅನ್ನಿಲ್ಲೋ, ಅದು ಪುಣ್ಯ ಆಗ್ತದ ಪುಣ್ಯಾತ್ಮರೇ. ಹಾ, ನಿಮಗೆಲ್ಲ ಒಳ್ಳೆಯದಾಗಲಿ ಹೇಳೋರು, ಜಗವೆಲ್ಲ ನಗುತ್ತಿರಲಿ, ಜಗದಳಿವು ನನಗಿರಲಿ. ಯಾಕೆ ಬೇಡ್ಕೊಂಡಾರ ಅವ್ರ? ಜಗ ಎಲ್ಲ ಒಳ್ಳೆಯದಿದ್ರ ನನ್ನ ಎತ್ಕೋತೈತೆ ಅಂತಾರ ಅವ್ರ ಕವಿಗಳು ಪುಣ್ಯಾತ್ಮರೇ. ಅಂತ ಭಾವ ನಮ್ಮ ಮನಸ್ಸಿನಲ್ಲಿ ಇತ್ತಂದ್ರೆ ಹದ್ದ ಪುಣ್ಯವಂತರು ಯಾರಿಲ್ಲ. ಅವ್ರ ಕಾಶಿಗೂ ಹೋಗ್ಬೇಡ್ರಿ, ಕೇದಾರಕ್ಕೂ ಹೋಗ್ಬೇಡ್ರಿ, ಅವರು ಇಲ್ಲೇ ಪರಮಾತ್ಮ ಒಲಿತಾನೆ. ನಾವು ಹಂಗಿಲ್ಲ, ಹೊಲಸು ಮನಸ್ಸು ಇಟ್ಕೊಳ್ಳೋದು, ಆ ದೇವ್ರ ಈ ದೇವ್ರ ಈ ದೇವ್ರ, ಇನ್ನೊಬ್ಬರು ಸುಮಾರಾಗಲಿ ಇನ್ನೊಬ್ರು ಕೇಡಾಗಲಿ, ಅನಿಷ್ಟ ಚಿಂತನೆ. ಅದ್ರ ನಮ್ಮ ಅವುಗಳು ನೋಡ್ಬೇಕ್ರಿ. ಬಾಜುಕಿನವ್ರು TV ತಂದ್ರ ಅಂದ್ರೆ ಇವ್ರಿಗೂ ಬೇಕ.
ಬಾಜುಕಿನವ್ರು ಒಂದು ಚಲೋ ಸೀರೆ ತಂದ್ರಂದ್ರೆ ಇವ್ರಿಗೂ ಬೇಕ. ಹಂಗಿರಬಾರ್ದು ಪುಣ್ಯಾತ್ಮರೇ. ಅವ್ರು ತಂದ್ರ ತರವಾರ್ಯಾಕ ನಮ್ಗೆ ರಗಡು ಸೀರೆ ಅದಾವಂತ ಅನ್ನೋರು ಒಬ್ಬರೇ ಅದಾವೇನು ನಾವು? ಇಲ್ಲ ಪುಣ್ಯಾತ್ಮರ, ಸ್ಪರ್ಧಾತ್ಮಕ ಬದುಕು ನಡ್ದೈತೆ ನಮಗೀಗ. ಈಗ ಒಬ್ರು ಚಲೋ ಇದ್ರಿಲ್ಲ, ಅವ್ರು ನೋಡಿ ನಾವು ತಾಪ್ ಮಾಡ್ಕೊಳ್ಳೋದು ಇದೆಂತಾದ್ರಿ? ಖುಷಿ ಪಡ್ಬೇಕು ನಾವು, ನೀವಲ್ಲ. ದೊಡ್ಡ ದೊಡ್ಡ ಅವ್ರ ಸಹಿತ ಹಂಗದಾರ. ಈಗ ಏನು ಮಾಡಕ್ ಬರ್ತೈತಿ ಅಂದ್ರೆ ಮನಸ್ಸು ಸುದ್ದಿಲ್ಲ ಪುಣ್ಯಾತ್ಮರೇ. ಅದಕ್ಕಾಗಿ ಹೇಳ್ತಾರವ್ರು, ತನು ಸುಂದರ ಮನ ಮಲಿನ ಕೈಸೆ ವಿಷಭರಿತ ಕನಕ ಘಟ ಜೈಸೆ ಅಂತ. ಬಂಗಾರದ ಕೊಡ ಐತ್ರಿಪ್ಪ, ಬಂಗಾರದ ಕೊಡದಾಗ ವಿಷ ಹಾಕ್ಯಾರ, ತಗೋತೀರಿ ನೀವು? ತಗೋತೀರಿ? ಬಂಗಾರದ ಕೊಡದಾಗ ವಿಷ ಹಾಕ್ಯಾರ, ತಗೋತೀರೇನು? ಇಲ್ಲ. ಮಣ್ಣಿನ ಕೊಡ ಐತಿ, ಅದರಾಗ ಅಮೃತ ಐತಿ, ತಗೋತೀರಿಲ್ಲ? ಹೆಂಗು ಹಂಗ ಮನಸ್ಸನ್ನತಕ್ಕಂಥದ್ದು ಶುದ್ಧ ಇರಬೇಕು ಪುಣ್ಯಾತ್ಮರೇ. ಅನ್ಯಧನ ಸತಿಯರ ಆಕಾಂಕ್ಷೆ, ಈ ರೀತಿಯಾಗಿ ಮನಸ್ಸಿನಿಂದ ಪಾಪವನ್ನು ಮಾಡ್ತಾ ಇದ್ದೀವಿ. ಎಂತ ಒಲಿವನು, ಹೆಂಗೆ ಒಲಿತಾನ ಅಂತ ಹೇಳ್ತಾ ಇದ್ದಾರೆ. ಹಂಗಾರೆ ನಾವು ಏನು ಮಾಡ್ಬೇಕ್ರಿ ಪುಣ್ಯ ಅಂದ್ರೆ ಹೇಳಿಲ್ಲವ್ರ, ಮಾಡಲಿಲ್ಲವೇ ತಪವನ್ನು ಮಾಡಲಿಲ್ಲವೇ? ನಿಮ್ಮ ಹಿಂದಿನವರು ಮಾಡಿಲ್ಲೇನು? ಗುರು ಭಜನೆ ಸುಕರ್ಮ ವೃತ್ತಿ ಹರನ ಪೂಜೆ ಶರಣ ಸೇವೆ ಪರಮ ಸಾತ್ವಿಕ ಅಂಗಳೆಂಟು ನೆರೆದು ನಲಿಸಿ ತನುವಿನಲ್ಲಿ. ಈ ಗುರು ಸೇವೆಯನ್ನು ಮಾಡು, ಪರಮಾತ್ಮನ ಪೂಜೆಯನ್ನು ಮಾಡು, ದಾನ ಧರ್ಮ ಪರೋಪಕಾರಾದಿಗಳನ್ನು ಮಾಡು, ನಿನ್ಗೆ ಸುಖ ಶಾಂತಿ ನೆಮ್ಮದಿ ಅನ್ನತಕ್ಕಂಥ ಸಿಗ್ತದಂತ ಹೇಳಿ ಇಲ್ಲಿ ಪುಣ್ಯದಿಂದ ಸುಖ ಅದ, ಪಾಪದಿಂದ ದುಃಖದ. ನಾವೆಲ್ಲರೂ ಪುಣ್ಯವನ್ನು ಮಾಡೋಣ, ನಿಷ್ಕಾಮ ಪುಣ್ಯವನ್ನು ಮಾಡಿ ಜ್ಞಾನವನ್ನು ಹೊಂದೋಣ. ಅಂಥ ಸದ್ಬುದ್ಧಿಯನ್ನು ಸದ್ಗುರುನಾಥ ಕೊಡಲಿ ಅಂತ ಹೇಳ್ತಾ ನನ್ನ ವಾಗ್ರೂಪ ಸೇವೆಯನ್ನು ಮುಗಿಸ್ತಾ ಇದ್ದೇನೆ. ಹರ ಓಂ ತತ್ಸತ್, ಹರ ಓಂ ತತ್ಸತ್.